ಲೇ ಅವ್ವೇನ?
ಅಯ್ಯೋ ಆಗ್ಲೇ ಇವಳಿಗೆ ಮಾದೇವಿಗೆ ಸಾರ್ ತಗೊಂಡೋಗಿ ಕೊಟ್ಟು ಬರ್ತೀನಿ ಹೋಯ್ತು. ಹೋಗಿ ಹೊಸಿ ಹೊತ್ತಾಗಿಲ್ಲ ಕಣ್ರಿ, ಎಲ್ಲ ಮಾತು ಕಿತ್ತಾಡ್ತಾ ಕುತ್ಕೊ ತಗೊಂಡು ಇರ ಕಣೆ.
ಅಲ್ಲ, ಸರಿಯಾಗಿ ಆಡ್ತಾಳೆ ಮಾತ್ರ, ಸರಿಯಾಗಿ ಆಡ್ತಾಳೆ. ಅವ್ನಂಗೆ ಮಾತ್ರ ಅವು ನಂಗೆ ಪ್ರಪಂಚ ಹುಡ್ಕೂರು ಸಿಗಕ್ಕಿಲ್ಲ ಅವ್ನಂಗೆ ಆಡೋರು. ಅದೇನು ಬುದ್ಧಿ ಕಲ್ತಿದ್ದೋ ಏನೋ ಕಾಣಕತ್ತ ಹೋಗು.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನೆ ತಗೆ, ಹುಷಾರಿಲ್ಲ ಅನ್ಕೊಂಡು ರಕ್ತ ಇಲ್ಲ ಅಂತ ಏನೋ ಅಂತೀರಂತಾರೆ. ಅದಕ್ಕೆ ಅತ್ತೆ ಗಾಬರಿ ಆದಂಗೆ ಆಗದೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ, ಯಾರು ಹೊಣೆ ಅನ್ಕೊಂಡು.
ಏನು ದೊಡ್ಡರಾಗನು ಬಂದಿಲ್ಲ, ನಾಟಕ ಮಾಡು. ಅವ್ರ ನಾಟಕಗಳೇನು ನಂಗೇನು ಗೊತ್ತಿಲ್ವಾ? ನಾಟಕ ನಾಟಕ ಕತೆ, ಸುಮ್ಮನಿರು. ಮನ್ಸು ಹೊಲ್ಕೊಳ್ಳಿ ಹೊಟ್ಟೆ ಉರ್ಕೊಳ್ಳಿ ಅಂತ ಕತೆ. ಅವೆಂತ ಕಿತ್ತೋದ್ ಬಡ್ಡೆ ತಾವು ಅಂತ ನನಗೆ ಗೊತ್ತು ಕತೆ. ಈ ಅವ್ವಂಗೆ ಏನು ಎಲ್ಲ ಮಾಟ ಗೀಟ ಮಾಡಿಸ್ಬಿಟ್ಟಿದ್ದಾಳೆ ಹೆಂಗೆ? ಆಚೆ ಮುಂಚೆಗೆ ಆಯ್ತಾನೆ ಇರ್ತಿಲ್ಲ ಕಣ್ರೆ. ಈಗ ನೋಡು, ಏನು ಸೊಸೆ ಸೊಸೆ ಅನ್ಕೊಂಡು, ಏನು ಸಿಂಗಿಲ್ ಸೊಸೆ ಅನ್ಕೊಂಡು ಒಯ್ತಾನೆ ಇರ್ತಾಳಲ್ಲ. ಓದೋಳು ಕೊಟ್ಬಿಟ್ಟು ಬರ್ಬೇಕು ತಾನೆ. ಹ್ಞೂ, ಯಾವ ಬುದ್ಧಿ ಕಲ್ತಾಳು ನೋಡು. ಅಲ್ಲೇ ಕೂತಿದ್ದಾಳ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸುಮ್ಕಿರು. ಸರಿ, ಹೊಲ್ಟಕಾರ ಓಟ್ ಬರ್ತೀನಿ ತಡೀಲಿ.
ಸರಿ ಆಯ್ತು, ಊಟ ಮಾಡಿವ್ರಿ?
ಊಟ ಗೀಟ ಏನು ಬೇಡಕತ್ತ, ಸುಮ್ಕಿರು ಬರ್ತೀನಿ.
ಏ ಊಟ ಮಾಡ್ಕೊ ಹೋಗಿ, ಆಗದಲ್ಲ ಇನ್ನೇನು.
ಸರಿ ಆಯಿತು, ಬಂದ್ಬಿಡ್ತೀನಿ ತಾಡು. ಹ್ಮ್, ಊಟ ಮಾಡೋಕ್ಕೆ ಸುಮ್ಮನೆ ತಗೆ. ಊಟ ಮಾಡ್ರಿ, ಏನು ಕೆಲಸನೂ ಹಾಕಿಲ್ಲ. ಬೆಳಿಗ್ಗೆ ನಾಷ್ಟ ಮಾಡಿಲ್ವಾ? ಏನು ಇಷ್ಟೊತ್ತಿಗೇನು ಬರ್ತೀನಿ ಒಂದು ಎರಡು ಗಂಟೆ ಹೊತ್ತಿಗೆ.
ಸರಿ ಆಯ್ತು. ಹ್ಞೂ, ಅತ್ತೆ ಬಂದೇ ಇಲ್ಲ, ಸುಮಾರು ಹೊತ್ತಾಯ್ತು. ಹೋಗಿ ಒಂಚೂರು ನೋಡ್ಕೊ ಬಂದಿರಾ?
ಏ ಒಯ್ಕನ ನಾನು ಒಯ್ಕಿಲ್ಲ. ಅವಳೇನ ಮತ್ತೇನು ಸಾಮಾನ್ಯದೊಳಲ್ಲ, ಹೊಸಿ ಓವರಾಗಡಕ್ಕಿಲ್ಲ, ಹೊಸಿ ಓವರಾಗಡಳ.
ಸರಿ ಬಿಡಿ ಆಯ್ತು, ಮತ್ತೆ ಬರ್ತದಂತೆ ಮಾವಾಗಿವ ಬಂದ್ರೆ ಕಳಿಸ್ತೀನಿ.
ಎಲ್ಲಿಗೋಯ್ತು ನಿಮ್ಮ ಮಾವ?
ಅದೆಲ್ಲ ಹೋಗದೆ ಕಣ್ರಿ.
ಎಲ್ಲೋಗಿದ್ದದು?
ಅದೆಲ್ಲೋ ಅತ್ತಾಗ ಹೋಗಿರ್ಬೇಕು.
ಸರಿ ಓಲಿ ಸುಮ್ಕಿರು. ಹೋಗ, ನಿಮ್ಮ ಅತ್ತೆ ಬಂದ್ಲಾ?
ಬಂದೇ ಇಲ್ಲ ಕಣ್ಮವ ಇನ್ನುವೇ.
ನೀ ಯಾವಾಗ ಹೋದ್ರೂ ಬರ್ನೆ ತಿರ್ಗಿ ಬಂದ್ಬಿಡೋಳು. ಅದೇಗೆ ಬಂದಿಲ್ಲ? ಅದೇನು ಮಾತಾಡ್ತಾ ಕೂತಿದ್ದಾಳವ ಆ ಪಾಟಿಯ? ಆಡ್ತಾಳೆ ಮಗ ನಿಮ್ಮವ್ವ, ನನಗೆ ಹೊತ್ತಿ ಬೈತದೆ ಕಲ. ಅದೇನಂಗ ಆಡೋಳ ಕಾಣಪ್ಪ. ವಾತಾರ್ಲೆ ಹೋಗಿರೋದಂತೆ ಕಣಪ್ಪ, ನಾಷ್ಟ ಮಾಡ್ಕೊ ಹೋಗಿರೋದು ಇನ್ನೂ ಬಂದಿಲ್ಲ. ಅದೇ ಅವಳು ಜಾಸ್ತಿ ಹೊತ್ತು ಇರ್ತಿತ್ತಿಲ್ವಲ್ಲ, ಸಾರ್ ತಕ ಹೋದ್ಲವ?
ಹ್ಞೂ ಕಣ್ಮವ, ಸಾರ್ ತಕ ಹೋಯ್ತು.
ಸರಿ ಸರಿ, ಎಲ್ಲೋ ಅಲ್ಲೇ ಮಾತಾಡ್ಕೊಂಡು ಕೂತ್ಕೊಬಿಟ್ಲೇನೋ ಏನು. ತಮ್ಮ ತಮ್ಮ ಇರ್ತಿ ಕುಟೆ ಮಾತಾಡ್ಕೊಂಡು ಕೂತ್ಕೊಬಿಟ್ಟಳೆಲ್ಲೋ. ನೀನು ಬಿಟ್ಬಿಟ್ಟು ಇರಂಗಿಲ್ಲ ಜಾಸ್ತಿ ಹೊತ್ತು. ಅದೇನು ಮಾಡ್ತಿದ್ದಾಳು ಅಪ್ಪ? ಹೋಗ್ಬಿಟ್ಟಾರೆ ನೋಡ್ಕೊಬರಕಪ್ಪ. ಬದ್ಲಿ ಸುಮ್ಕಿರ್ಲ, ಬದ್ಲಿ ಸುಮ್ಕಿರ. ಅವಳು ಬೇರೆ ಎಳೆಯಕ್ಕೆ ಹೋಯ್ತಿರಿ ಕತೆ, ಎಳೆಯಕ್ಕೆ ಬೇರೆ ಹೋಗ್ಬೇಕು ಅವಳನ್ನ ಕತೆ. ಜ್ಞಾನ ಇಲ್ವಾ ಮನೇಲಿ ಬಸ್ರು ಹೆಂಗ್ಸು ಅಂತ ಅಷ್ಟು ಆಸೆ ಮಾಡ್ತಿದ್ದಳು. ಈಗೇನು ಅವಳನ್ನ ಏನಿಲ್ಲ ಒಟ್ಟಿಗೆ. ಅವಳ್ದು ಏನಪ್ಪ ಅಂದರೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು, ಡಾಕ್ಟ್ರು ಬೇರೆ ಅದ್ರ ರಕ್ತ ಇಲ್ಲ, ಆ, ಹಿಂಗೆ ಏನಾದ್ರು ಭಾಳ ಕಷ್ಟ ಅಂದ್ಬಿಟ್ಟಾರಲ್ಲ. ಅದ್ಕಂಗೆ ಎದ್ರಕೊಂಬಿಟ್ಟಾಳೆ ಕಲ ಮಗಳು, ಅದ್ಕಂಗೆ ಎದ್ರಕೊಂಡಿರೋದು.
ಹ್ಞೂ ಕಣ್ಮವ, ಅಕ್ಕೆ ಎದ್ರಕೊಂಡಿರೋದು. ಅದೇನೋ ಡಾಕ್ಟ್ರು ರಕ್ತ ಇಲ್ಲ ಹಿಂಗೆ ಆದ್ರೆ ಭಾಳ ಕಷ್ಟ ಆಯ್ತದೆ, ಮತ್ತೆ ಜೀವಕ್ಕೂ ಅಪಾಯ ಆಯ್ತದೆ ಹಿಂಗಾದ್ರೆ ಅಂತ ಏನೋ ಹೇಳಿ ಎದುರಿಸ್ಬಿಟ್ಟಾರೆ, ಅತ್ಕಂಗ ಆಡ್ತಿರೋದು.
ಓ ಸರಿ ಸರಿ ಆಯಿತು ತಾಡ್ ಮಗ, ಒಂಚೂರ ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ. ಯಾಕೋ ಜೀವ ತಡಿತಿಲ್ಲ ನನಗೆ. ಅದೇನು ಮಾಡ್ತಾ ಕೂತಿದ್ದಾಳು, ಉಗಿತೀನಿ ಸುಮ್ಕಿರ ಅಲ್ಲೇ ಅವ್ರ ಮುಂದ್ಗಡೆ. ನಿಂಗೇನು ಮಾನ ಮರುವುದಿಲ್ವಾ, ಇಲ್ಲಿ ಕೂತಿದ್ಯಲ್ಲ ನೀನು, ನಿನ್ಗೆ ಬುದ್ಧಿ ಇಲ್ವಾ ಅಂತ ಕೇಳ್ತೀನಿ.
ಸರಿ ಸರಿ ಆಯ್ತು ಮವ, ಓಟ್ ಬರೋಗಿ ಮತ್ತೆ ಅವ ಊಟ ಮಾಡ್ಕೊ ಹೋಗಿ.
ಓ ಊಟ ಬೇರೆ ಮಾಡೋಣವ ಈಗ, ಬರ್ತೀನಿ ತಾಡು, ಊಟ ಮಾಡ್ತೀನಂತೆ. ಕೂತಾಳು ನೋಡು, ಹೋಗಿ ಜ್ಞಾನ ಬೇಡವಾ? ಅಚ್ಚುಕಟ್ಟಾಗಿ ನಾನು ಸೊಸೆ ನನ್ನ ಸೊಸೆ ಅನ್ಕೊಂಡು ಬಿದ್ದಿ ಸಾಯ್ತಿದ್ಲು. ಅದೇನು ಕೇಳಿ ಬಂದಿದ್ದ ಕಣೆ. ಅವಳು ಬೇರೆ ಸೊಸೆ ಅನ್ಕೊಂಡು ನೋಡಕ್ಕೆ ಹೋಗಾಳೆ, ಅತ್ತಿ ಬೇಯ್ತದೆ. ನಾನು ಅವತ್ತೇ ಬೊಗಳ್ದೆ ನಾನು, ಬೇಡ ಬೇಡ ಕಲೆ ಬೇಡ, ಅವಳು ಸವಸ ಬೇಡ, ಮಾಡ್ಕೋಬೇಡ ನೀನು ಅಂತ. ಬಡ್ಡೆ ತಾವು ಏನೂ ಆಗಿಲ್ಲ ಕಣವ, ಎಲ್ಲ ನಾಟಕ ನಾಟಕಾರ ಬಡ್ಡೆ ಒಬ್ರಿಗೆ ನಾಟಕ ಆಡ್ಕ ಆಡ್ಕೊಂಡೆ ಕಾಲ ತೊಳ್ಬಿಟ್ರಲ್ಲ.
ಅದೇನು ಮುಂಗ್ ಪರ್ಸ್ ಮಡಗಿದಾರೆ ಇವಳಿಗೆ. ಇವಳುವೆ ಅವ್ರ ಅವ್ರ ತಾಳ ಕುಣಿತಾ ಕೂತಾವಳೆ. ಓ ಹೆಂಗಾರ ಮಾಡ್ಕೊಳ್ಳಿ ಹೋಗಪ್ಪ ಆತಕ್ಕೆ, ಯಾರು ಹೇಳೋರು ಇವ್ರಿಗೆಲ್ಲವ. ಸರಿ ಕಲ ಮಗ, ಆಯಿತು ಹೋಗಿ ನೋಡ್ಕೊಬತ್ತೀನಿ ತಾಡು. ಹ್ಞೂ ಸರಿ ಸರಿ ಆಯಿತು ಕಣಪ್ಪ. ಊರಿಗೆ ಬರೋಕೆ ಕೇಳ್ತೀರಲ್ಲ, ಹೋಗ್ಬಿಟ್ಟು ಬಂದ್ಬಿಡದ, ಇನ್ನೊಂದು ಎರಡು ದಿವ್ಸ ಕೆಲಸ ಇಲ್ಲ.
ನೋಡದ ಅತ್ತೆ ಬರ್ಲಿ ಸುಮ್ಕಿರಿ. ಹ್ಞೂ ಅದೇನಂದದು ಕೇಳ್ಕೊ ಹೋಗಾಯ್ತದೆ.
ನಿಮ್ಮ ಅದಕ್ಕೆ ನಂಗೆ ಅಂದಿತ್ತಂತಲ್ಲ ಅಣ್ಣ, ನಿಮ್ಮ ಅಣ್ಣ ಬಂದಾಗ ಹಂಗೆ ಅಂತಿತ್ತು ಕರ್ಕೊ ಬನ್ನಿ ಅಂತ. ಪಾಪ ಅದು ಯಾಕೆ ಬೇಜಾರು ಮಾಡೋದು, ಓಟ್ ಬಂದ್ಬಿಡದ ಅವ್ನ್ಗಂಗೆ ಅಂತೀನಿ ನಾನು.
ಹ್ಞೂ ಸರಿ ಸರಿ ರೀ, ಹಂಗೆ ಅನ್ನಿ ಮತ್ತೆ ಹೋಗೊಟ್ಟು ನೋಡ್ಕೊ ಬರಕಾಯ್ತದೆ.
ಹ್ಞೂ ಒಂದೆರಡು ದಿವಸ ಇದ್ದೀಯೋ ಬಂದಿಯೋ?
ಅತ್ತೆ ಹೆಂಗೆ ಹೇಳ್ತದೆ ಹಂಗೆ ಇರು ಅಂತಂದ್ರೆ ಇರ್ತೀನಿ, ಇಲ್ಲಾಂದ್ರೆ ಬಂದ್ಬಿಡು ಅಂದ್ರೆ ಬಂದ್ಬಿಡೋದು ಅತ್ತಾಗೆ. ನೋಡದ ಅತ್ತೆ ಹೆಂಗೆ ಹೇಳ್ತದೆ ಕೇಳ್ತೀನಿ.
ಸರಿ ಆಯಿತು. ಏನು ಅತ್ತೆ ಮೇಲೆ ಪ್ರೀತಿ ಇಷ್ಟು ಮಟ್ಟಿಗೆ ನಿನಗೆ? ಹೆಂಗೋ ಸದ್ಯ ಹೋಗಿ ಈಗಲಾರ ಅರ್ಥ ಮಾಡ್ಕೊಳ್ಳಲ್ಲ ನಿನ್ನ ನಿನ್ನ ಮನ್ಸ, ನನಗೆ ಅಷ್ಟೇ ಸಂತೋಷ ಆಯ್ತದ ಈಗ.
ಅಯ್ಯೋ ಬುಡಿ, ಎಲ್ಲಕ್ಕೂ ಒಂದು ಒಳ್ಳೆ ಕಾಲ ಬರ್ನೇಬೇಕು. ಹೇಳ್ತಿದ್ರಿ ನೀವು ಯಾವಾಗ ಸರಿಯಾದೋ ಏನೋ, ಸರಿಯಾಗೋ ಮಟ್ಟ ಇಲ್ಲ ಹಂಗೆ ಹಿಂಗೆ ಅಂತ. ಈಗ ನೋಡಿ ಸರಿಯಾಗಿ ನಿಲ್ವಾ? ದೇವರು ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ ಕಣ್ರಿ. ಒಂಚೂರು ಕಷ್ಟ ಕೊಡ್ಬೋದು ಅಷ್ಟೇ, ಹಂಗೆ ಅನ್ಕೊಂಡು ಯಾವಾಗಲೂ ಕಷ್ಟನೇ ಕೊಡೋಕ್ಕಿಲ್ಲ, ಒಂದು ಒಳ್ಳೇದು ಆಯ್ತದೆ.
ಸರಿಯಾ, ನಿನ್ನ ಮಾತು ನಿಜನೇ ಕಥ ಹಾಕು. ಅವ್ವ ಆರ್ತಿ ನೋಡಿದ್ರೆ ಇವ ಈ ಕಾಲಕ್ಕೆ ನಿನ್ನ ಮನೆ ಒಳಗೆ ಕರ್ಕೊಬರಕ್ಕಿಲ್ಲ ಅನ್ಕೊಬಿಟ್ಟಿದೆ. ಹೆಂಗೋ ದೇವ್ರದಾಗಿಂದ ಎಲ್ಲ ಒಳ್ಳೇದಾಯಿತು, ಇನ್ನೇನಿಲ್ಲ ಕಣಪ್ಪ, ನೆಮ್ಮದಿಯಾಗಿರ್ಬೋದು.
ಹ್ಞೂ ನಿಜ ನಿಜ, ಏನೋ ದೇವ್ರದಿಂದ ಎಲ್ಲ ಒಳ್ಳೇದೊಂದು ಆದ್ರೆ ಸಾಕು.
ಏ ಏನ ಒಳ್ಳೇದಾಗಿ ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು?
ಯಾಕೋ ಒಂಥರ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣ್ರಿ ನನಗೆ ಇವತ್ತು. ಒಂಥರ ಜೀವ ಎಲ್ಲ ಬಡ್ಕತ್ತದೆ, ಹೆಂಗೆ ಹೆಂಗೋ ಆಯ್ತದೆ, ಯಾಕೆ ಹಿಂಗೆ ಆಯ್ತದೆ ಅಂತಲೇ ಹೇಳಕ್ಕಾಯ್ತಿಲ್ಲ ನನಗೆ. ಒಂಥರ ಆಯ್ತದೆ ನನಗೆ, ಹ್ಞೂ ಹೆಂಗೆ ಆಯ್ತದೆ ಅಂತಲೂ ಹೇಳಕ್ಕಾಯ್ತಿಲ್ಲ.
ಏ ಹೋಗೋನ್ಗಲ್ ಮನೆಗೆ ಹೋಗು, ಇಲ್ಲಾಂದ್ರೆ ಹೋಗೋದು ಹಾಸ್ಪಿಟ್ಲಿಗೆ. ನಾವು ಯಾಕೆ ಒಟ್ಕಿಟೆ ಓದದ?
ಏ ಇಲ್ಲ, ಒಂಥರ ಏನೇನೋ ಗಾರ್ ಗಾರ್ ಆದಂಗೆ ಆಯ್ತದೆ ಮನ್ಸೆಲ್ಲವ, ಒಂಥರ ನೆಮ್ಮದಿನೇ ಇಲ್ಲ. ಅತ್ತೆನಾದ್ರು ಬಂದ್ಬಿಟ್ಟು ಸರಿಯಾಗಿರೋದು. ಅತ್ತೆ ಅಲ್ಲೇ ಕುತ್ಕೊಂಡದಲ್ಲ.
ಅವ್ರಿಗೇನು ಮಾನ ಮರ್ವದಿದ್ದ ಸುಮ್ಕಿರು, ಓದತ್ತವೆ ಹೋಯ್ತಾಳೆ ಅವ್ವ, ಒಂದು ಜವಾಬ್ದಾರಿ ಬೇಡವಾ? ಬರ್ಲಿ ಸುಮ್ಕಿರು, ನಾನು ಇರ್ತಿ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೋಗಿತೀನಿ ಚೆನ್ನಾಗಿ.
ಅಯ್ಯೋ ಏನು ಅನ್ಬೇಡಿ ಬಿಡಿ, ಹ್ಞೂ ಏನು ಅನ್ಬೇಡಿ ಬಿಡ್ರಿ.
ಅತ್ತೆಗೆ ಒಂದು ಮಾತನ್ನಾಗ ಬಿಡಕ್ಕಿಲ್ಲ ನೋಡು, ಎಷ್ಟು ಮಟ್ಟಿಗೆ ಅತ್ತೆ ಮೇಲೆ ಎಷ್ಟು ಪ್ರೀತಿ ಇರೋದು ಅಂತ.
ಪ್ರೀತಿ ಇರಕ್ಕಿಲ್ವಾ ನಿಜಕ್ಕೂ? ನನ್ನ ನಮ್ಮ ಮೊದಲಿಗೆಲ್ಲ ಅಪ್ಪ ಊರಿಗೆ ಹೋಗ್ಬೇಕು, ಅವ್ವ ಅಪ್ಪ ನೋಡ್ಬೇಕು ಅನ್ಸೋದು. ಅತ್ತೆ ಪ್ರೀತಿ ಮುಂದ್ಗಡೆ ನನಗೆ ಯಾರು ಬೇಡ ಅನ್ಸ್ಬಿಟ್ಟದೆ ಕಣ್ರಿ. ಎಲ್ರಿಗಿಂತ ಹೆಚ್ಚಾಗಿ ಪ್ರೀತಿ ಕೊಡ್ತದಲ್ಲ ನನಗೆ. ನನಗೆ ಇನ್ನೇನಾಗಬೇಕು ನನಗೆ ಇದಕ್ಕಿಂತವ? ಹೆಂಗೆ ಮೊದ್ಲಿಗಿಂತ ಚೆನ್ನಾಗಿ ನೋಡ್ಕೊತದೆ, ನನಗೆ ಅಷ್ಟೇ ಸಂತೋಷ, ನನಗೆ ಭಾಳ ಖುಷಿ ಆಯ್ತದೆ. ಈಚೆ ಕಡ್ಡಿ ತೆಗ್ದು ಆಚೆ ಕಡ್ಡಿಗೆ ಮಡ್ಗಕ್ಕೆ ಬಿಡಕ್ಕಿಲ್ಲ, ಎಲ್ಲನೂ ತಾವೇ ನೋಡ್ಕೊತಾರೆ, ಇನ್ನೇನಾಗಬೇಕು ನನಗೆ?
ಹೆಂಗೋ ಸದ್ಯಕ್ಕೆ ನೀವಿಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಹಿಂಗೆ ನಗ್ನಗಿತಾ ಹೋಯ್ತಾ ಇದ್ದೀರಲ್ಲ, ನನಗೆ ಅಷ್ಟೇ ನೆಮ್ಮದಿ. ಹಾಗೆ ಏನಾದ್ರು ಹೊರ್ಗಡೆಗೆ ಹೋದ್ರೆ ಏನಪ್ಪ ಎಂತಪ್ಪ ಅಂತ ಒಂದು ಏತ್ನೇ ಇರೋದು. ಈಗ ಅವ್ವ ಚೆನ್ನಾಗಿ ನೋಡ್ಕೊತಾವಳೆ ನಿನ್ನ, ನನಗೆ ಅದೇ ಸಂತೋಷ. ನೀವು ಅತ್ತೆ ಸೊಸೆ ಚೆನ್ನಾಗಿದ್ಬಿಟ್ರೆ ನನಗೆ ಇನ್ನೇನು ಬೇಕು, ನನಗೆ ಇನ್ನೇನು ಬೇಕು?
ಏನಿಲ್ಲ ಬಿಡಿ, ನೀವು ತಲೆನೇ ಕೆಡ್ಸ್ಕೊಬೇಡಿ, ಚೆನ್ನಾಗಿ ನೋಡ್ಕೊತಾರೆ ಕತೆ.
ಸರಿ ಸರಿ, ನಾಳೆಗೆ ಅವ್ನು ಕೇಳ್ಕೊ, ನಾಳೆಗೆ ಹೋಗ್ಬಿಟ್ಟು ಬೇಕಾದ್ರೆ ಒಂದು ಎರಡು ದಿವಸ ಇದ್ಬಿಟ್ಟು ಬರೋಕ್ಕಾಯ್ತದೆ.
ಹ್ಞೂ ಸರಿ ಆಯಿತು, ಬರಲಿ ಬಿಡಿ ಅತ್ತೆ. ನಾನು ಕೇಳೋಕ್ಕಿಂತ ನೀವೇ ಕೇಳೋದು ಸರಿ ಕಣ್ರಿ. ಹ್ಞೂ ನಾನಾರೇ ಏನಂದದು ಏನೋ, ನೀವೇ ಕೇಳಿ.
ಸರಿ ಆಯಿತು, ಕೇಳೋಕ್ಕಾಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ, ಹೇಳ್ತೀನಿ ಬಿಡು.
ಸರಿ ಮತ್ತೆ ಅದೆಲ್ಲ ಹೋಗ್ಬೇಕು ಅಂದ್ರಲ್ಲ, ಊಟನಾರು ಮಾಡ್ಕೊ ಹೋಗಿ.
ಊಟ ಗೀಟ ಏನು ಬೇಡ, ಬರ್ತೀನಿ ಸುಮ್ಕಿರು. ಏನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಹೆಂಗೋ ದೇವರು ನಮ್ಮ ಅವ್ವನಿಗೊಂದು ಒಳ್ಳೆ ಬುದ್ಧಿ ಕೊಟ್ಬಿಟ್ಟ. ಮೊದಲಿಗೆಲ್ಲ ಎದುರ್ಕಾಗೋದು, ಏನಪ್ಪ ನಮ್ಮ ಅವ್ವ ಹಿಂಗೆ ಆಡಳು, ನಾನು ಇರ್ತಿಕಂಡ್ರೆ ಹಿಂಗೆ ಆಡ್ತಾಳೆಲ್ಲ ಅಂತ. ಈಗ ಭಾಳ ಚೆನ್ನಾಗಿ ನೋಡ್ಕೊತಾವಳೆ. ಇನ್ನೇನಾಗಬೇಕು, ಮನೇಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋರು ಇದ್ಬಿಟ್ರೆ ನಮಗೆ ಕೆಲಸ ಕಮ್ಮಿ ಆಯ್ತದೆ ಅಲ್ವಾ, ಆರಾಮಾಗಿರ್ಬೋದು. ಆ ಮನೇಲಿ ಏನೋ ಕಿತಾಪತಿ ಆಗ್ತೈತೆ ಸರ್, ಜಗಳ ಪಗ್ಲ ಅಂದ್ರೆ ನಮ್ಗೆ ತಲೆ ಕೆಟ್ಟೈತೆ ಗಂಡಸುಗಳಿಗೆ. ಹೆಂಗೋ ಸದ್ಯಕ್ಕೀಗ ಏನಿಲ್ಲ, ನಮ್ಮ ಅವ್ವನವೇ ಅರ್ಥ ಮಾಡ್ಕೊಂಡು ಚೆನ್ನಾಗಿ. ನಮ್ಮ ಅವ್ವಂದು ಏನಿತ್ತಿತ್ತಿಲ್ಲ ಮೊದಲು, ಏನಿತ್ತಿತ್ತಿಲ್ಲ, ಅದೇ ಮಕ್ಕಳಾಗ ನಿಮ್ಮಲ್ಲ ಅನ್ನೋದೊಂದಿತ್ತು. ಈಗ ಭಾಳ ಪ್ರೀತಿಯಾಗಿ ನೋಡ್ಕೊತಾವಳೆ, ನನಗೆ ಅಷ್ಟೇ ಸಾಕು, ಇನ್ನೇನು ಬೇಕು? ಹ್ಞೂ ಸರಿ ಕಣ್ರಪ್ಪ, ಬರೋವ್ರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.